ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಹವಾಲು ಆಲಿಸಿ ಸಾರ್ವಜನಿಕರ ಕುಂದುಕೊರತೆ ಅಹವಾಲು ಸ್ವೀಕರಿಸಿ ಸಚಿವರು ಶೀಘ್ರವೇ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕೆಲವೊಂದು ಸಮಸ್ಯೆಗಳ ಪರಿಹಾರಕ್ಕೆ ಮೇಲಾಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ತಿಳಿಸಿ ಬಗೆಹರಿಸುವಂತೆ ಸೂಚಿಸಿದ ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ. ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ನೂರಾರು ಸಾರ್ವಜನಿಕರು ತಮ್ಮ ಗ್ರಾಮಕ್ಕೆ ಸಂಬಂಧಿಸಿದಂತೆ ಕುಡಿಯುವ ನೀರು, ಶಾಲಾ ಕೊಠಡಿ ನಿರ್ಮಾಣ, ರಸ್ತೆ, ವಿವಿಧ ಸೌಲಭ್ಯ ಕುರಿತು ಸಚಿವರಿಗೆ ಮನವಿ ಮಾಡಿದರು. ಇದೇ ವೇಳೆ ಬೆಳಗಾವಿಯಲ್ಲಿ ಸರ್ಕಾರಿ ಅಧಿಕಾರಿಗಳ ವರ್ಗಾವಣೆ ಜಟಾಪಟಿ, ಜಾರಕಿಹೊಳಿ ಗಮನಕ್ಕೆ ತಾರದೆ ವರ್ಗಾವಣೆ ಆಗುತ್ತಿರುವುದು ಮತ್ತೊಮ್ಮೆ ರಾಜಕೀಯ ಅಶಾಂತಿಗೆ ಕಾರಣವಾಗಿದೆ. ಜಿಲ್ಲಾ ಮಂತ್ರಿ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೇಳಿ ಒಮ್ಮೆ.
ನಾಲ್ಕೈದು ಟ್ರಾನ್ಸ್ಫರ್ ಆಗ್ತಾವ. ಹ್ಮ್ ಒಂದ್ ಆ ಕಡೆ ಈ ಕಡೆ ಆಗ್ತಿರ್ತಾವ.
ಅಲ್ಲ, ತಮ್ಮ ಗಮನಕ್ಕೆ ಬರದೇನೋ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಅಂತ.
ಇಲ್ಲ, ಹಂಗೆ ಬರ್ಬೇಕಂತೇನಿಲ್ಲ. ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ ಎಮ್ ಎಲ್ ಎಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಟ್ಟದಾಗ ಎಮ್ ಎಲ್ ಎಗಳು ಹೇಳಿದ್ದೆ ಮಾಡ್ತೀವಿ. ನಮ್ದೇನು ಸ್ವಂತ ಏನು ಅದ್ರಾಗ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದೆ ಮುಂದೆ ಆಗ್ತೈತೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಟ್ರಾನ್ಸ್ಫರ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟಿಗೆ ಮೂರು ಜನ ಕೇಳ್ತಾರೆ, ಮೂರು ಜನ ಮಾಡೋಕ್ಕಾಗೋಲ್ಲ. ಒಂದು ಸರಿ ಒಂದೇ ಮಾಡ್ಬೇಕಾಗತ್ತೆ. ಮುಂದಿನ ಸಾರಿ ಅಡ್ಜಸ್ಟ್ ಮಾಡ್ತೀವಿ ಅಷ್ಟೇ.
ಇಲ್ಲ, ಹೆಚ್ಚಿನಾಗೆ ಶಿವಮೊಗ್ಗ ಬೇರೆದವ್ರು ತಗೋತಿದ್ದಾರೆ. ಸತೀಶ್ ಜಾರಕಿಹೊಳಿ ಹೇಳಿದ್ದು ಆಗ್ತಾ ಇಲ್ಲ.
ಕೆಳಗೆ ಕೆಳಗೆ ಮಾಡೋದು.
ಬೆಳಗಾವಿ ಜಿಲ್ಲಾದಾಗ ಟ್ರಾನ್ಸ್ಫರ್ನಾಗ ನಂದು ಒಂದೇ ಐದು ಸೀಟ್ ಎಲ್ಲ ಅವ್ರು ಹೇಳಿದ್ ಮಾಡಿದ್ವಿ. ಒಂದೇ ಒಂದು ನಂದು ಎಲ್ಲ ಎಮ್ ಎಲ್ ಎ ಹೇಳಿದ್ವಿ, ಬೇರೆ ಜಿಲ್ಲೆ ಮಂತ್ರಿಗಳು ಹೇಳಿದ್ವಿ, ಬೆಂಗಳೂರವ್ರು ಹೇಳಿದ್ವಿ, ಮಾಡಿದ್ವಿ. ಈಗ ನಮ್ಮ ಅಂಡ್ರ ಅವ್ರು ಕೆಲಸ ಮಾಡ್ತಾರೆ, ನಂದೇ ಬೇಕಂತೇನಿಲ್ಲ. ಹ್ಞೂ ನಮ್ಮವ್ರ ಬೇಕಂತಲ್ಲ, ಯಾರಿದ್ರು ನಮ್ಮ ಅಂಡ್ರ ಕೆಲಸ ಮಾಡ್ತಾರೆ ಅವ್ರ ಅಧಿಕಾರಿಗಳು. ನಂದು ಜಿಲ್ಲೆಯಲ್ಲಿ ಇಪ್ಪತ್ತೇಳೇನೋ ಲಿಸ್ಟ್ ಮಾಡ್ಯಾವ ಮೊನ್ನೆ.
ಹ್ಞೂ
ಅದ್ರ ನಾನು ನಾನು ಶಿಫಾರಸ್ ಮಾಡಿದ್ದು ಒಂದೇ, ಇಪ್ಪತ್ತೇಳು ಎಲ್ಲ ಜಿಲ್ಲಾ ಶಾಸಕರು ಮಂತ್ರಿಗಳು ಹೇಳಿದ್ದೆ ಮಾಡಿದ್ವಿ. ಹಿಂಗಾಗಿ ಅದನ್ನೇನು ನಾವು ಭಾಳ ಸೀರಿಯಸ್ ಆಗಿ ತೊಗೊಳಂಥದ್ದು ಅವಶ್ಯಕತೆ ಇಲ್ಲ.
ಎಲ್ಲೋ ಭಾರತೀಯ ಜನತಾ ಪಕ್ಷದ ಎಮ್ ಎಲ್ ಎ ಹೇಳಿದ್ದು ಮಾಡಿದ್ರಂತ.
ಅವ್ರು ಹೇಳಿದ್ದು ಮಾಡ್ತೀವಿ, ಅದಕ್ಕೇನು ಜನರ ಕೆಲಸ ಆಗ್ಬೇಕು ಅಷ್ಟೇ. ಅದೇನು ಎಮ್ ಎಲ್ ಎ ಎಲೆಕ್ಷನ್ನಾಗ ಅಷ್ಟೇ ಪಕ್ಷ. ಬಿ ಜೆ ಪಿ ಅವ್ರು ಹೇಳಿದ್ ಮಾಡಿದ್ವಿ, ಬೇರೆ ಜೆ ಡಿ ಎಸ್ನವ್ರದ್ದು ಮಾಡಿದ್ವಿ, ನಮ್ಮವ್ರದ್ದು ಮಾಡಿದ್ವಿ. ಟ್ರಾನ್ಸ್ಫರ್ ಬಗ್ಗೆ ಮೊದಲಿಂದ ನಮಗೆ ಭಾಳ ಆಸಕ್ತಿ ಇಲ್ಲ, ಯಾರು ಬಂದ್ರು ನಮ್ಮವ್ರೆ.
ಕೆಪಿಸಿಸಿ ರಾಜ್ಯಾಧ್ಯಕ್ಷ ಸ್ಥಾನ ನೀಡುವುದು ಬಿಡುವುದು ಹೈಕಮಾಂಡ್ಗೆ ಬಿಟ್ಟಿದ್ದು, ನಮ್ಮ ಸರ್ಕಾರ ಅವಧಿಯಲ್ಲಿ ಜಿಲ್ಲಾ ವಿಭಜನೆ ಮಾಡುವ ಆಸೆ ಇದೆ ಎಂದು ಇದೇ ವೇಳೆ ಸಚಿವರು ಹೇಳಿದರು. ಕೆಪಿಸಿಸಿ ರಾಜ್ಯಾಧ್ಯಕ್ಷ ಸ್ಥಾನ ಯಾರಿಗೆ ಮತ್ತು ಯಾವಾಗ ಕೊಡುತ್ತಾರೆ ಎಂಬುದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ನಾವು ಆಕಾಂಕ್ಷಿಗಳಾದರೂ ಜವಾಬ್ದಾರಿ ನೀಡುವುದು ಬಿಡುವುದು ಹೈಕಮಾಂಡ್ಗೆ ಬಿಟ್ಟಿದ್ದು, ನ ಯಾರು ಯಾರ ಮೇಲೂ ಈ ಕುರಿತು ಒತ್ತಡ ಹಾಕಿಲ್ಲ ಎಂದ ಹೇಳಿದರು.
ಐತೆ ಐತಲ್ಲ, ಹೊಸ ಇದೆ ಅದು ಆಕಾಂಕ್ಷೆ ಇದೀವಿ. ಇನ್ನೇನ ಮುಹೂರ್ತ ಬರ್ಬೇಕಷ್ಟೇ. ಅದಕ್ಕೆ ಯಾರು ಹಾಕ್ತಾರೆ ಹಾಕ್ತಾರೆ, ಒಟ್ಟು ಯಾರು ಹಾಕ್ತಾರೆ. ಹ್ಞೂ.
ತಹಶೀಲ್ದಾರ್ ಮಂಜುಳಾ ನಾಯಕ್, ತಾಲೂಕು ಪಂಚಾಯತಿ ಇಒ ಟಿ ಆರ್ ಮಲ್ಲಾಡದ್ ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ಒಂದು ಕುಂದುಕೊರತೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮುಖಂಡರಾದ ವೃಷಭ ಪಾಟೀಲ್, ಮಾಂತೇಶ್ ಮಗದುಂ, ರವಿ ಜಿಂಡ್ರಾಳೆ, ಕಿರಣ್ ರಜಪೂತ್, ಶಾನುಲ್ ತಹಶೀಲ್ದಾರ್, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ರವಿ ಕರಾಳೆ ಸೇರಿದಂತೆ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು. Ramagouda Patil, Prajarajya Kannada news, Hukkeri.
L one B ಮಾಡ್ಬಾರ್ದು.
ಏನು ಹಕ್ಕುಪತ್ರ ಏನಾಗ್ಬೇಕು ನಿಮ್ಗೆ?
ನಾವು ಎಲ್ಲ ಜಾಗ ಎಲ್ಲರಿಗೂ ಹಕ್ಕುಪತ್ರ
ಯಾರು ಯಾರು ಕೊಡೋದು?
ನೀವು ತಹಸೀಲ್ದಾರ್ ಕೊಡ್ಬೇಕು.
ಅದನ್ನ ನೀವು ನೀವು ಅದನ್ನ ರೀ ಎಲ್ಲ
ಸರ್, ಲಿಸ್ಟ್ ಮಾಡಿದ್ರೆ ಸರ್ ಅದನ್ನ.
ಒಂದ್ಸಲ ನಮ್ಮವರೆಲ್ಲ ಬರ್ತಾರ, ಒಂದು ಮೀಟಿಂಗ್ ಫಿಕ್ಸ್ ಮಾಡ್ತಾರೆ.
ಸರ್, ಅದನ್ನ ಲಿಸ್ಟ್ ಮಾಡಿದ್ರೆ ಸರ್ ಅದನ್ನ.
ನಾವು ಎಕ್ಸಸ್ ಅದಾರ ತೆಗೆದು ಬೇರೆ ಶಾಲೆಗೆ ಏನು ಅಡ್ಜಸ್ಟ್ಮೆಂಟ್ ಮಾಡ್ತೇವಲ್ರಿ, ಅಲ್ಲಿ ಅವ್ರು ಆ ಟೀಚರ್ಸ್ ಆ ಎಸ್ ಡಿ ಎಮ್ ಸರ್ ಕಳ್ಸ್ಕೊಂಡ್ ಬಂದಿರ್ತಾರೆ ಈ ಟೀಚರ್.
ಅಲ್ಲ, ಅದ್ರ ಸಂಖ್ಯೆ ನಿಮ್ಮ
ಆದ್ರೆ ಸಂಖ್ಯೆ ಇಲ್ಲ ಅಂತ ನಾವು ಅಡ್ಜಸ್ಟ್ಮೆಂಟ್ ಮಾಡಲ್ಲ.
ಹುಡುಗರು ಕಡಿಮೆ ಅದಾವನ್ನ ನಾವು ಶಿಕ್ಷಣ ಕಡಿಮೆ ಮಾಡಿದ್ವು ಅಂದ್ರೆ ಮುಂದಿನ ಟೈಮ್ ಅವ್ರು ಹುಡುಗರು ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ.
ಹಿಂಗೆ ಹಿಂಗೆ ಹೇಳ್ತಾರೆ ಸರ್.
ಈಗ ಹುಡುಗರು ಹೆಚ್ಚು ಮಾಡಕ್ಕೆ
ಪ್ರಯತ್ನ ಮಾಡ್ತಾರೆ, ಅದನ್ನ ತೆಗಿಬೇಡ್ರಿ ಅಂತ.
ಟೆಂಪ್ರರಿ ಅರೇಂಜ್ಮೆಂಟ್ ಅಷ್ಟೇ ಇದೇನಾ?
ಇಲ್ಲಿ ನಾಲ್ಕು.
ಇದನ್ನ ಸ್ಟೇ ತೊಗೊಂಬಂದಾರಲ್ರಿ, ಅದ್ರ ಮೇಲೆ ಆಕ್ಷನ್ ತೊಗೊಳಲ್ರಿ. ಮತ್ತೊಂದು ನಾವು ಕೇಳಕ್ ಹೋದಾಗ ಮೇಡಮ್ ಏನ್ರಿ ನಮ್ಮನ್ನ ಅರೆಸ್ಟ್ ಮಾಡಿರ್ತಾವ ಅಂತಂದ್ರೆ ನಾವೇನು.
ಆಸ್ತಿ ನಂಬರ್ ಮೇಲೆ ನಾವು ಕಬ್ಜಾ ತೋರಕ್ಕೆ ಬೇಡ ಸರ್. ವಕೀಲ್ ನೀವು ಸರ್, ಅವ್ರು ಹಾಜರಾಗೋದು ಪೇಪರ್ಸು ನಟ ಹಾಜರು ಮಾಡೋದು ಸರ್. ನೀವೇನು ಹೇಳಿದ್ರೆ ನಮ್ಮ ಮಂದಿ ಜನ ಎಲ್ಲ ಒಗ್ಗರೆ ಇದ್ದಾರೆ. ಮತ್ತೆ ನೀವು ಕೊಟ್ಟಲ್ಲಿ ಮತ್ತೆ ಚೇಂಜ್ ಮಾಡ್ಯಾರ ಜಾಗ. A D L R A D L R ಅಂದ್ರೆ ಎಲ್ಲ ಗ್ರೇಡ್ ಗೊತ್ತಾಗ್ತದೆ ಸರ್. ಮತ್ತೆ ನೀವು ಹೇಳಿದ್ ಬಿಟ್ಟು ಮತ್ತೆ ಬೇರೆ ಚೇಂಜ್ ಮಾಡ್ಯಾರ. ಹೌದು, ನೀವೇನ್ ಹೇಳಿದ್ರೆ ಅಲ್ಲೇ ಹೊರಗೆ ಹೋಗಿ ಓಕೆ ಅಂದಿದ್ರೆ ಮತ್ತೆ ಜಾಗ ಚೇಂಜ್ ಮಾಡಿದಾರೆ ಅದನ್ನ ಬಿಟ್ಟು. ಆಸ್ತಿ ನಂಬರ್ ಮೇಲೆ ನಾವು ಕಬ್ಜಾ ತೋರಕ್ಕೆ ಬೇಡ ಸರ್. ವಕೀಲ್ ನೀವು ಸರ್, ಅವ್ರು ಹಾಜರಾಗೋದು ಪೇಪರ್ಸು ನಟ ಹಾಜರು ಮಾಡೋದು ಸರ್. ನೀವೇನು ಹೇಳಿದ್ರೆ ನಮ್ಮ ಮಂದಿ ಜನ ಎಲ್ಲ ಒಗ್ಗರೆ ಇದ್ದಾರೆ. ಮತ್ತೆ ನೀವು ಕೊಟ್ಟಲ್ಲಿ ಮತ್ತೆ ಚೇಂಜ್ ಮಾಡ್ಯಾರ ಜಾಗ. A D L R A D L R ಅಂದ್ರೆ ಎಲ್ಲ ಗ್ರೇಡ್ ಗೊತ್ತಾಗ್ತದೆ ಸರ್.
ಅಲ್ಲಿ ಏನಿದಲ್ರಿ, ಅಮರಗೋಡದಲ್ಲಿ ಆ ಒಂದು ಲ್ಯಾಂಡಲ್ಲಿ P O T P ಲ್ಯಾಂಡಲ್ಲಿ ಕೊಟ್ಟಿದ್ದಾರೆ. ಪಿ ಒ ಟಿ ಪಿ ಇಂದ
ಅದೆಲ್ಲ ಹಿಂದ ಮುಂದಾಗಿದೆ, ಅದೆಲ್ಲ ಬದಲಾವಣೆ ಇಲ್ಲ ಅದ.
ಈಗ ಅದು ಕೋರ್ಟಲ್ಲಿ ಪೆಂಡಿಂಗ್ ಇದೆ.
ಸಮಸ್ಯೆ ಐತೆ ಅದ, ಮತ್ತೆ ನೀ ಹೇಳಿದ್ರೆ ಟಗರಿಲ್ಲ ಅದ.
ಸಮಸ್ಯೆ ಪುನಃ ಐತ್ರಿ ಸರ್ ಅದ.
ಈಗ ನಿನಗ ನಿನಗ ಡ್ಯೂಟಿ ಅಧಿಕಾರ ಇದೆ, ಇನ್ನೊಂದ್ಸಲ ಮಾಡು, ನಿನಗೆ ಅಧಿಕಾರ ಐತಿ, ಮಾಡು. ನಮ್ ಕರಿ ಎಲ್ಲ
ಮೇಡಮ್ ಅವ್ರು ಸ್ವಲ್ಪ ಇನ್ನೊಮ್ಮೆ ಡಿ ಸಿ ಬರ್ದಂದ್ರೆ ಹೊಳ್ಳಿ ಅಂತ ಬರ್ತಾವ್ರೆ ಯಾವ ಜಿನ್ನೇನ್
ಇಲ್ಲ ಇಲ್ಲ, ಹೇಳಂತ ಕೇಳಿ. ಅರ್ಥ
ಏ ನಮ್ಮ ಸಾಹೇಬ್ರು ಕೊಡೋ ಸಾಹೇಬ್ರು.
ನಮ್ಗೆ ವಾಪಸ್ ಕೊಟ್ಟಾರ ಸರ್, ಅದನ್ನ ಬಿಲ್ಲು ಸಹಿತ ಮಾಡಲಿ.
ಅಲ್ಲ, ಅದು ಅದು ಟೈಮು ಎಕ್ಸ್ಟೆಂಡ್ ಆಗ್ಬೇಕಲ್ಲ ಸ್ವಲ್ಪ, ಯಾಕಂದ್ರೆ ಇಂಜಿನಿಯರ್ ಅಷ್ಟೇ ಅಂತ ಎಕ್ಸ್ಟೆಂಡ್ ಮಾಡ್ಯಾರ. ಬೇಕಾದ ಅಲ್ಲಿಂದ ಬರುವ ಆದೇಶ ಆಗ್ಬೇಕ, ಅದು ನಿಮ್ ಜವಾಬ್ದಾರಿ.
ಜಿ ಎಸ್ ಟಿ ಅದ್ರ ಬಗ್ಗೆ ಸರ್ಕಾರ ಪೆಂಡಿಂಗ್ ಬೆಂಗಳೂರಿಗೆ ಹೋಗಿ ಬಂದ.
ಹೌದು, ಆದೇಶ.
ಆದೇಶ ಐತ್ರಿ ಮೇಡಮ್ ಕಡೆ ಎಲ್ಲ ಆದೇಶ ಕೊಟ್ಟಿವ್ರಿ. ಎರಡು ವರ್ಷ ಫೈಟ್ ಮಾಡತ್ತವ್ರಿ. ಅದು ನಾವ ಉತ್ತರ ಪ್ರದೇಶ ಎಲ್ಲ ಮಾಡಿ ಕೊಟ್ಟಿವ್ರಿ.
ಯಾರು ಡಿ ಸಿ ಅವ್ರು ಆದೇಶ ಮಾಡ್ಯಾರ? ಮುಂಚೆನೇ ಇತ್ತು.
ಡಿ ಸಿ ಅವ್ರು ಆದೇ- ಆದೇಶ ಮಾಡ್ಯಾರ ಸರ್.
ಹದ್ದು ಬಸ್ತಿ.
ಹಾ, ಹದ್ದು ಬಸ್ತಿ ಏನ ಮಾಡಿಲ್ಲ. ಈಗ ಅಲ್ಲಿ ಭಜಂತ್ರಿ ಸಮಾಜಿಗೆ ಸತ್ರ ಮನ್ ಕೊಡೋ ಜಾಗ ಇಲ್ರಿ ಮೇಡಮ್. ಈಗ ಜಸ್ಟ್ ಅವ್ರು ಏನ್ ಸತ್ರ ಅಂದ್ರೆ ನಿಮ್ಮ ಆಫೀಸ್ ಮುಂದೆ ಬಂದು ಮನ್ ಕೊಡೋರು. ಇದನ್ನ ಮಾತ್ರ ಕಡ್ಡಾಯ ನಾವು ಪೈಲಾ ಹೇಳಿದ್ವಿ.